ಸ್ನೇಹಿತರೆ, ಸಾಕಷ್ಟು ಮಾತನ್ನ ನಾವು ಇತ್ತೀಚೆಗೆ ಒಂದು ಮಾತು ಕೇಳ್ತಾ ಇದ್ದೀವಿ, ಸಂವಿಧಾನನ ಅಂಬೇಡ್ಕರ್ ಒಬ್ಬರೇ ಬರೆದಿಲ್ಲ, ಒಬ್ಬರೇ ಬರೆದಿಲ್ಲ ಅಂತ ಹೇಳಿ. ಖಂಡಿತ ಹೌದು, ಅವ್ರು ಒಬ್ಬರೇ ಬರೆದಿಲ್ಲ. ಇಡೀ ದೇಶದ ಇವತ್ತಿರುವ ನೂರ ನಲವತ್ತು ಕೋಟಿ ಜನರ ಪರವಾಗಿ ಅವರು ಒಬ್ಬರೇ ಬರೆದಿರೋದು. ಆ ಮಾತನ್ನ ಮತ್ತೊಮ್ಮೆ ಧೈರ್ಯವಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಇದ್ದ ಮೂವತ್ತು ಕೋಟಿ ಜನರ ಪರವಾಗಿ ಈ ಈ ದೇಶದ ದೀನ ದಲಿತರ ಬಹುಜನರ ಸಂಕಷ್ಟಗಳಿಗೆ ದನಿಯಾಗಿ ಬರೆದಿದ್ದು ಅಂಬೇಡ್ಕರ್. ಖಂಡಿತ ಒಬ್ಬರೇ ಬರೆದಿಲ್ಲ, ಅವರ ಬೆನ್ನ ಹಿಂದೆ ನೂರ ನಲವತ್ತು ಕೋಟಿ ಜನರು ಇದ್ದರು ಅಂತ. ಅಂತಹದ್ದೇ ಒಂದು ಸರ ಸರಳವಾಗಿ ಸಂವಿಧಾನದ ಕೃತಿಯ ಆಶಯಗಳನ್ನು, ಸಂವಿಧಾನದ ಆಶಯಗಳನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದು ಹರ್ಷಕುಮಾರ್ ಕುಗ್ವೆ ಅವರ ನಮ್ಮ ಸಂವಿಧಾನ ಕೃತಿ. ಆ ಕೃತಿಯನ್ನು ಬಿಡುಗಡೆ ಮಾಡಿದಂತಹ ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಇದೀಗ ತಮ್ಮ ಅನಿಸಿಕೆಗಳನ್ನ ಕಾರ್ಯಕ್ರಮದ ಕುರಿತಾಗಿ ಹಂಚ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ತೆ. ಇವತ್ತು ಕನ್ನಡ ಪ್ಲಾನೆಟ್ನವರು ಒಂದು ವರ್ಷನ ಮುಗಿಸಿ ಅವರು ಒಂದು ವರ್ಷ ಸಂಭ್ರಾಚ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಒಂದು ಆಚರಣೆ ಸಂದರ್ಭದಲ್ಲಿ ಅವರು ಒಂದು ವಿಚಾರಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ. ಭಾರತ ಸಂವಿಧಾನ ಎಪ್ಪತ್ತೈದು ವರ್ಷಗಳನ್ನು ಪೂರೈಸಿದ ಸಂತೋಷಕ್ಕಾಗಿ ಅದರ ಸಂಭ್ರ ಸಂಭ್ರಮಾಚರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತು ಗೋಷ್ಠಿಯಲ್ಲಿ ಬಹಳಷ್ಟು ಚಿಂತಕರನ್ನು, ಸಾಹಿತಿಗಳನ್ನು, ಬರಹಗಾರರನ್ನು ಇವ್ರನ್ನೆಲ್ಲ ಕರೆಸಿ ವಿಚಾರಗೋಷ್ಠಿ ಮಾಡ್ತಿದ್ದಾರೆ. ಬಹಳ ಔಚಿತ್ಯಪೂರ್ಣವಾದಂಥ ಒಂದು ಕಾರ್ಯಕ್ರಮ, ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಮಾಡ್ತಿದ್ದಾರೆ. ಸೊ ಒಂದು ಕಾರ್ಯಕ್ರಮದಲ್ಲಿ ಬಂದು ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಎ ಐ ಸಿ ಸಿ ಕಾರ್ಯದರ್ಶಿಗಳಾದಂತಹ ಅಂಜಲಿ ನಿಂಬಾಳ್ಕರ್ ಅವರಿದ್ದಾರೆ. ಮತ್ತು ಅದೇ ರೀತಿ ಈಗ ನಮ್ಮನ್ನೆಲ್ಲ ಕುರಿತು ಪ್ರಾಸ್ತಾವಿಕ ನುಡಿ ಮಾಡಿದ ಮಾತನಾಡಿದಂಥ ಮತ್ತು ಸಂವಿಧಾನದ ಮಹತ್ವದ ಬಗ್ಗೆ ತಿಳಿಸ್ಕೊಟ್ಟಂಥ ಮತ್ತು ಹಿಂದೆ ಹೇಗೆ ಸಂವಿಧಾನದ ಪರದ ಆಶಯ ಆಶಯಗಳ ಪರವಾಗಿ ಸರ್ಕಾರ ಕೆಲಸ ಮಾಡ್ತಿತ್ತು, ಆಗಿನ ವ್ಯಕ್ತಿಗಳು ಹೇಗೆ ಸಂವಿಧಾನದ ಮೌಲ್ಯಗಳನ್ನು ಎತ್ತಿ ಹಿಡಿತಿದ್ರು, ಬಟ್ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ತಿಳಿಸ್ಕೊಟ್ಟಂತಹ ನಮ್ಮ ನಾಡಿನ ಬರಹಗಾರರು, ಚಿಂತಕರು, ಪ್ರಗತಿಪರರು ಆದಂತಹ ಬರಗೂರು ರಾಮಚಂದ್ರಪ್ಪ ಅವರಿದ್ದಾರೆ. ಅದೇ ರೀತಿ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು, ನನಗೆ ಸಹೋದ್ಯೋಗಿಗಳು ಮತ್ತು ಯಾವತ್ತೂ ಕೂಡ ಶೋಷಿತರ ಪರವಾಗಿ ದನಿಯಾಗಿ ನಿಂತ್ಕೊಂಡಿರುವಂತಹ ಸುಧಾಮ್ ದಾಸ್ರವರು ಬಂದಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ವೇದಿಕೆ ಮುಂದಲ್ಲಿ ಬಹಳಷ್ಟು ಜನ ಪತ್ರಕರ್ತರು ಮತ್ತು ಈ ಒಂದು ಕನ್ನಡ ಪ್ಲಾನೆಟ್ ಮಾಧ್ಯಮದ ಅಭಿಮಾನಿಗಳು ಬಂದಿದ್ದೀರಿ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಂದು ವರ್ಷನ ಸಂಪೂರ್ಣಗೊಳಿಸಿರುವಂತಹ ನಮ್ಮ Kannada Planet ಮಾಧ್ಯಮದ ಎಲ್ಲ ಸಂಸ್ಥಾಪಕರು ಮತ್ತು ಅಲ್ಲಿ ಕೆಲಸ ಮಾಡ್ತಿರುವಂತಹ ಎಲ್ಲ ಸಿಬ್ಬಂದಿ ವರ್ಗದವರು ಇದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಈಗಾಗಲೇ ಬರಗೂರು ರಾಮಚಂದ್ರಪ್ಪ ಅವರು ಸಂವಿಧಾನದ ಮಹತ್ವದ ಬಗ್ಗೆ ಬಹಳಷ್ಟು ತಿಳ್ ತಿಳಿಸ್ಕೊಟ್ಟಿದ್ದಾರೆ, ಪ್ರಜಾಪ್ರಭುತ್ವದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ, ನಿಜವಾದ ಪ್ರಜಾಪ್ರಭುತ್ವ ಅಂದರೆ ಏನು ಅಂತ ತಿಳಿಸ್ಕೊಟ್ಟಿದ್ದಾರೆ, ಸಂವಿಧಾನದ ಆಶಯಗಳ ಪರವಾಗಿ ಕೆಲಸ ಮಾಡೋದು ಅಂದರೆ ಏನು ಅದನ್ನು ತಿಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ಹೆಚ್ಚು ಮಾತನಾಡಬೇಕಾಗಿಲ್ಲ. ಆದರೂ ಕೂಡ ನಾನಿಲ್ಲಿ ಅತಿಥಿಯಾಗಿ ಬಂದಿರೋದ್ರಿಂದ ನನ್ನೆರಡು ಅನಿಸಿಕೆಗಳನ್ನು ತಿಳಿಸ್ಬೇಕಾಗಿದೆ.
ತಂದೆಯವರು ಯಾವಾಗಲೂ ಹೇಳ್ತಿರ್ತಾರೆ, ಸಾವಿರಾರು ವರ್ಷಗಳಿಂದಲೂ ಕೂಡ ನಮ್ಮ ಭಾರತೀಯ ಸಮಾಜದಲ್ಲಿ ಶೋಷಣೆ ಅನ್ನೋದು ಹಾಸು ಹೊಕ್ಕಾಗಿ ಬಂದ್ಬಿಟ್ಟಿದೆ ಅಂತೇಳಿ. ಕಾಲಾನುಕಾಲಕ್ಕೆ ಬಹಳಷ್ಟು ಜನ ಮಹನೀಯರು, ಮಹಾನುಭಾವರು ಬಂದಿದ್ದಾರೆ. ಬುದ್ಧ ಇರ್ಬೋದು, ಬಸವ ಇರ್ಬೋದು, ಕನಕದಾಸರು ಇರ್ಬೋದು, ಇನ್ನೂ ಬೇಕಾದಷ್ಟು ಸಮಾಜ ಸುಧಾರಕರು ಬಂದಿದ್ದಾರೆ. ಈ ಸಮಾಜನ ಬದಲಾಯಿಸಬೇಕು, ಈ ಸಮಾಜದಲ್ಲಿರುವಂಥ ಶೋಷಣೆಯನ್ನು ಹೋಗ್ಲಾಡಿಸ್ಬೇಕು, ಅಸಮಾನತೆಯನ್ನು ಹೋಗ್ಲಾಡಿಸ್ಬೇಕು ಅಂತ ಹೇಳಿ ಅವರು ಪ್ರಯತ್ನ ಪಡ್ತಿರ್ತಾರೆ. ಅವ್ರು ಯಾವಾಗಲೂ ಕೂಡ ಬಾವಿಯಲ್ಲಿ ನೀರು ತೆಗೆಯುವಂಥ ಉದಾಹರಣೆ ಕೊಡ್ತಿರ್ತಾರೆ. ಬಾವಿನಲ್ಲಿ ಕಸ ತುಂಬಿರುತ್ತೆ, ನೀರು ತೆಗಿಬೇಕಾದ್ರೆ ಅದನ್ನು ತಿಳಿ ಮಾಡಿ ಕಸನ ಪಕ್ಕಕ್ಕೆ ತಳ್ಳಿ ನೀರು ತೆಗೆದುಕೊಳ್ತೀವಿ, ಅದರಿಂದ ಸ್ವಲ್ಪ ದಿವಸ ಆದಮೇಲೆ ಮತ್ತೆ ಕಸ ತುಂಬ್ಕೊಂಡ್ಬಿಡುತ್ತೆ ಬಾವಿ ಮೇಲ್ಮೈ ಮೇಲೆ ಅಂತ ಹೇಳಿ ಹೇಳ್ತಿರ್ತಾರೆ. ಸೊ ಹಾಗಾಗಿ ನಾವು ಯಾವಾಗಲೂ ಕೂಡ ಅದನ್ನು ತಿಳಿಗೊಳಿಸ್ತಾನೆ ಇರಬೇಕಾಗತ್ತೆ ಅಂತ ಹೇಳ್ತಿರ್ತಾರೆ. ಸೊ ಹಾಗಾಗಿ ಈ ಶೋಷಣೆ ವಿರುದ್ಧ ಬೇಕಾದಷ್ಟು ಹೋರಾಡಿದ್ರು ಕೂಡ ನಮಗೆ ಸ್ವಾತಂತ್ರ್ಯ ಬಂದು ಸಂವಿಧಾನ ಬರೋ ತನಕ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನ ಕೊಡೋ ತನಕ ನಮಗೆ ನಿಜವಾದ ಸ್ವಾತಂತ್ರ್ಯ ಹಕ್ಕುಗಳು ಸಿಗೋಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ಸಮಾಜದಲ್ಲಿ ಬಹುಜನ ಬಹುಸಂಖ್ಯಾತ ಜನರು ಯಾರಿದ್ದರು ಅವರು ವಿದ್ಯೆಯಿಂದ, ಅಧಿಕಾರದಿಂದ ಮತ್ತು ಸಂಪತ್ತನ್ನು ಗಳಿಸೋದ್ರಿಂದ ಸತತವಾಗಿ ವಂಚಿತರಾಗಲೇ ಬರ್ತಾಯಿದ್ರು. ಯಾರು ಸಮಾಜದಲ್ಲಿ ಯಾರು ಸಾಮಾಜಿಕವಾಗಿ ಸದೃಢರಾಗಿರ್ತಾರೆ ಅವ್ರ ಕೈಯಲ್ಲಿ ಮಾತ್ರ ವಿದ್ಯೆ, ಸಂಪತ್ತು, ಅಧಿಕಾರ ಎಲ್ಲ ಇತ್ತು. ಮಿಕ್ಕರವರೆಲ್ಲರೂ ಕೂಡ ಅವ್ರ ಕೈ ಕೆಳಗೆ ನಾವು ಬದುಕಬೇಕಾಗಿದ್ದಂಥ ಪರಿಸ್ಥಿತಿ ಇತ್ತು. ಆದರೆ ಸಂವಿಧಾನ ಬಂದು ಸಂಪೂರ್ಣವಾಗಿ ನಮಗೆಲ್ರಿಗೂ ಕೂಡ ಶೋಷಣೆಯನ್ನು ತೆಗೆದು ಹಾಕದೇ ಇದ್ದರು, ಸಂಪೂರ್ಣವಾಗಿ ಸಮಾನತೆಯನ್ನು ತರದೇ ಹೋದರೂ ಕೂಡ ಇವತ್ತು ತಕ್ಕ ಮಟ್ಟಿಗೆ ನಾವೆಲ್ಲರೂ ಕೂಡ ಬಹುಸಂಖ್ಯಾತ ಜನರು ವಿದ್ಯಾವಂತರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಸಂಪತ್ತು ಗಳಿಸೋಣ ಅವಕಾಶ ಮಾಡಿಕೊಟ್ಟ ಮಾಡಿಕೊಟ್ಟಿದೆ. ಹಾಗಾಗಿ ಈ ಸಂವಿಧಾನದ ಕಾರಣದಿಂದಾಗಿ ಇವತ್ತು ನಾವು ಬಹುಸಂಖ್ಯಾತ ಜನರು ಎದೆಗಾರಿಕೆಯಿಂದ, ಸ್ವಾಭಿಮಾನದಿಂದ ಬದುಕಕ್ಕೆ ಸಾಧ್ಯ ಆಗಿದೆ. ಸೊ ಹಾಗಾಗಿ ಸಂವಿಧಾನ ಅನ್ನೋದಿದೆಯಲ್ಲ, ಅದು ನಮ್ಮೆಲ್ಲರೂ ಕೂಡ ರಕ್ಷಿಸುವಂಥ ಗ್ರಂಥ. ಅದು ಬರೀ ಒಂದು ಶಾಸ್ತ್ರ ಅಥವಾ ಗ್ರಂಥ ಅಲ್ಲ ಅಂತ ಹೇಳ್ತಿದ್ರು ಸೌಮ್ಯ ಅವರು. ಅದೊಂದು ಜೀವಂತ ಲಿವಿಂಗ್ ಡಾಕ್ಯುಮೆಂಟ್, ಅದೊಂದು ಜೀವಂತವಾದಂಥ ಗ್ರಂಥ. ಅದರೊಳಗಿರುವಂತಹ ಆಶಯಗಳನ್ನು ನಾವು ಅಳವಡಿಸ್ಕೊಂಡ್ರೆ ಮಾತ್ರ ನಮ್ಮ ಸಮಾಜನೂ ಕೂಡ ಚಲನೆ ಇರುತ್ತೆ, ಪ್ರಗತಿಶೀಲವಾಗಿ ನಡ್ಕೊಂಡು ಹೋಗೋಕ್ಕೆ ಸಾಧ್ಯ ಆಗುತ್ತೆ, ಪ್ರಜಾಪ್ರಭುತ್ವ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಅಲ್ಲಿರುವಂತಹ ಆಶಯಗಳಿಗೆ ವಿರುದ್ಧವಾಗಿ ನಾವು ನಡ್ಕೊಂಡಾಗ, ಅದರ ಆಶಯಗಳಿಗೆ ಧಕ್ಕೆ ಆಗುವಂತಹ ಒಂದು ಕೆಲಸಗಳ ಸಮಾಜದಲ್ಲಿ ಆದಾಗ ಖಂಡಿತ ನಮ್ಮ ಪ್ರಜಾಪ್ರಭುತ್ವ, ನಾವು ಪ್ರಜಾಪ್ರಭುತ್ವನ ಕಳೆದುಕೊಳ್ತೀವಿ. ಹಾಗಾಗಿ ಸಂವಿಧಾನ ರಕ್ಷಣೆ ಮಾಡಬೇಕಾದಂಥದ್ದು ಎಲ್ಲರ ಒಂದು ಕರ್ತವ್ಯ ಮತ್ತು ಜವಾಬ್ದಾರಿ. ಮತ್ತು ಸಂವಿಧಾನ ರಕ್ಷಣೆ ಮಾಡಬೇಕಾಗಿರೋದು ಅದೇನೋ ಒಂದು ದೊಡ್ಡ ಲಾಫ್ಟಿ ಐಡಿಯಲ್ ಐಡಿಯಲ್ ಅಲ್ಲ. ಅದನ್ನು ಸಂವಿಧಾನ ರಕ್ಷಣೆ ಮಾಡಬೇಕು ಅಂತಂದರೆ ನಾವು ದೊಡ್ಡ ಹೋರಾಟಗಾರರಾಗಿರಬೇಕು, ಜೀವನದಲ್ಲಿ ಭಾಳಷ್ಟು ಸ್ಟ್ರಗಲ್ ಮಾಡಿರಬೇಕು, ದೊಡ್ಡ ಆದರ್ಶ ಪುರುಷರಾಗಬೇಕು ಅನ್ನೋದೇನಲ್ಲ. ಯಾಕೆ ಅಂತಂದರೆ ಸಂವಿಧಾನ ಉಳಿಸೋದು ನಮ್ಮ ಸರ್ವೈವಲ್, ನಮ್ಮ ಸರ್ವೈವಲ್ಗೋಸ್ಕರ, ನಮ್ಮ ಅಳಿವು ಉಳಿವಿನ ಪ್ರಶ್ನೆಗೋಸ್ಕರ ನಾವು ಸಂವಿಧಾನನ ಉಳಿಸ್ಬೇಕಾಗತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಸಂವಿಧಾನದ ಮಹತ್ವವನ್ನು ಅರ್ಥ ಮಾಡ್ಕೋಬೇಕು, ಸಂವಿಧಾನ ಉಳಿಸುವಂಥ ಕೆಲಸ ಮಾಡಬೇಕು. ಮತ್ತು ಮಾಧ್ಯಮದವರಿಗೆ ಅದರೊಳಗೆ ಬಹಳಷ್ಟು ಪ್ರಮುಖವಾದಂಥ ಪಾತ್ರ ಇದೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮದವ್ರನ್ನ ನಾವು ನಾಲ್ಕನೇ ಪಿಲ್ಲರ್ ಅಂತ ಕರಿತೀವಿ, ನಾಲ್ಕನೇ ಸ್ತಂಭ ಅಂತ ಕರಿತೀವಿ. ಆ ನಾಲ್ಕು ಸ್ತಂಭ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಮತ್ತು ಪತ್ರಿಕಾರಂಗ, ಇವೆಲ್ಲ ಕೂಡ ಸ್ತಂಭಗಳು ಬಲವಾಗಿದ್ದರೆ ಮಾತ್ರ ಪ್ರಜಾಪ್ರಭುತ್ವ ಅನ್ನೋ ಕಟ್ಟಡ ನಿಂತ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಈ ಸ್ತಂಭಗಳಲ್ಲಿ ಯಾವುದೇ ಒಂದು ಸ್ತಂಭ ಕೂಡ ದೃಢವಾಗಿಲ್ಲ ಅಂತಂತಂದರೆ ಸಂವಿಧಾನ ಅನ್ನೋ ಕಟ್ಟಡ ಬಿದ್ದೋ ಬಿದ್ದೋಗ್ಬಿಡುತ್ತೆ. ಆದರೆ ಇವತ್ತಿನ ಪರಿಸ್ಥಿತಿ ಏನಪ್ಪ ಆಗೋಗಿದೆ ಅಂತಂದರೆ, ಈ ಮಾಧ್ಯಮ ಅನ್ನೋ ಕ್ಷೇತ್ರದಲ್ಲಿ ಇವತ್ತು ಜನರ ಪರವಾಗಿ ಕೆಲಸ ಮಾಡೋ ಬದಲು, ಸಮಾಜದಲ್ಲಿ ಸಾಮರಸ್ಯನ ಮೂಡಿಸುವಂಥ ಬದಲು, ಸಮಾಜನ ಪ್ರಗತಿ ಪರವಾಗಿ ಕೊಂಡೊಯ್ಯುವ ಬದಲು ಏನು ಮಾಡ್ತಾ ಇದ್ದಾರಪ್ಪ ಅಂತಂತಂದರೆ, ಕೇವಲ ಅಧಿಕಾರದಲ್ಲಿರೋರ್ ಪ್ರಶ್ನೆ ಮಾಡೋ ಬದಲು, ಸತ್ಯನ ಹೊರಗೆ ತರೋ ಬದಲು ಏನಪ್ಪ ಮಾಡ್ತಾರೆ ಅಂತಂತಂದರೆ, ಯಾವುದೋ ಒಬ್ಬ ವ್ಯಕ್ತಿಗೆ ಹೆದರಿ, ಯಾವುದೋ ಒಂದು ಪಕ್ಷಕ್ಕೆ ಹೆದರಿ, ಮತ್ತು ಯಾವುದೋ ಒಂದು ಸಿದ್ಧಾಂತಕ್ಕೆ ಕಟ್ಟುಬಿದ್ದು ಇವತ್ತು ಮಾಧ್ಯಮ ತಮ್ಮ ಮುಖ್ಯವಾಗಿ ಕೆಲಸ ಮಾಡಬೇಕಾಗಿದ್ದನ್ನು ತಮ್ಮ ಕೆಲಸನ ಕರ್ತವ್ಯನ ಮರೆತು ಬಿಟ್ಟಿದ್ದಾರೆ. ಇವತ್ತು ಈಗಾಗಲೇ ನಾವು ವಿಡಿಯೋದಲ್ಲಿ ನೋಡಿದ್ವಿ ಹೇಗೆ ಜನರ ಪರವಾದಂಥ ಕಾರ್ಯಕ್ರಮಗಳ ವಿರುದ್ಧ ಜನರನ್ನೇ ಕಟ್ಟುವಂಥದ್ದು, ಸ ಕೋಮುವಾದ ಬಿತ್ತುವಂಥದ್ದು, ಸುಳ್ಳುಗಳನ್ನು ಹೇಳುವಂಥದ್ದು, ಮತ್ತು ಒಂದು ಪಕ್ಷ ಏನೇ ತಪ್ಪುಗಳನ್ನು ಮಾಡಿದ್ರು ಅದ್ರ ವಿರುದ್ಧ ಮಾತನಾಡದೇ ಇರುವಂಥದ್ದು. ಇವತ್ತು ನಿಮ್ಗೆ ಗೊತ್ತಿದೆ, ಕೇಂದ್ರ ಸರ್ಕಾರ ಬಂದು ಹತ್ತು ವರ್ಷಗಳಾಯಿತು, ಈಗ ಮೂರನೇ ಬಾರಿ ಅಧಿಕಾರಕ್ಕೆ ಬಂದಿದೆ. ಇವತ್ತು ಆ ಕೇಂದ್ರ ಸರ್ಕಾರದಲ್ಲಿ ಮಾಡ್ತಿರುವಂಥ ಅನಾಚಾರ, ಭ್ರಷ್ಟಾಚಾರ ಇವುಗಳನ್ನೆಲ್ಲ ದಿಟ್ಟವಾಗಿ ಯಾವುದೋ ಪ್ರ ಮಾಧ್ಯಮಗಳು ಪ್ರಶ್ನೆ ಮಾಡಿ, ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಮಾಡಿ ಅದನ್ನು ಹೊರಗೆ ತೆಗೆದ್ರೆ ಆ ಸರ್ಕಾರ ಒಂದು ವರ್ ಒಂದು ನಿಮಿಷ ಕೂಡ ಇರೋದಕ್ಕೆ ಸಾಧ್ಯ ಆಗಲ್ಲ, ಒಂದು ದಿವಸ ಕೂಡ ಮಾಡೋಕ್ಕೆ ಸಾಧ್ಯ ಆಗ ಇರೋದಕ್ಕೆ ಸಾಧ್ಯ ಆಗಲ್ಲ. ಆದರೆ ಇವತ್ತು ನಮ್ಮ ದೇಶದಲ್ಲಿ ಏನಪ್ಪ ಆಗೋಗಿದೆ ಅಂತಂದರೆ, ಪತ್ರಿಕಾ ರಂಗದವರು, ಮಾಧ್ಯಮದವರು ಇವತ್ತು ಹೆದರ್ಕೊಳ್ಳೋಕೆ ಶುರು ಮಾಡಿದ್ದಾರೆ ಸರ್ಕಾರ, ಕೇಂದ್ರ ಸರ್ಕಾರನ ಕಂಡ್ರೆ. ಯಾಕೆ ಅಂತಂತಂದರೆ ಅವ್ರನ್ನ ಹೆದರಿಸಿ ಬೆದರಿಸಿ ತಮ್ಮ ತನಿಖಾ ಸಂಸ್ಥೆಗಳನ್ನು ಚೂ ಬಿಟ್ಟು ಅವ್ರನ್ನ ಆರ್ಥಿಕವಾಗಿ ಅವ್ರಿಗೆ ಸಂಕಷ್ಟ ಕೊಡೋದ್ರ ಮೂಲಕನೋ ಅಥವಾ ಈ ಇಡೀ ಕಂಪ್ನಿಯನ್ನೇ ತಮ್ಮ ಉದ್ಯಮಿಗಳ ಮೂಲಕ ಅದನ್ನು ಕೊಂಡುಕೊಳ್ಳೋದ್ರ ಮೂಲಕನೋ ಏನು ಮಾಡ್ತಿದ್ದಾರೆ ಅಂತಂತಂದರೆ, ಒಂದು ಸ್ವತಂತ್ರವಾದಂಥ ಮಾಧ್ಯಮಗಳನ್ನು ಕೊಲ್ಲುವಂಥ ಕೆಲಸ ಆಗ್ತಾಯಿದೆ. ಆದರೆ ಮಾಧ್ಯಮಗಳು ಸ್ವತಂತ್ರವಾಗಿಲ್ಲ ಅಂತಂತಂದರೆ ಪ್ರಜಾಪ್ರಭುತ್ವ ಉಳಿಯೋದಿಲ್ಲ. ಇವತ್ತು ನಮ್ಮ ದೇಶದಲ್ಲಿ ಹೇಳ್ತಿದ್ದಾರೆ, ಇವತ್ತು ಪ್ರಜಾಪ್ರಭುತ್ವ ಹೇಗೆ ನಾಶ ಆಗ್ತಿದೆ ಅಂತ. ಇವತ್ತು ಎಷ್ಟೊಂದು ಅಧ್ಯಯನ ಮಾಡುವಂಥ ಸಂಸ್ಥೆಗಳು, ಸ್ವೀಡನ್ನ ವೀಡಮ್ ಸಂಸ್ಥೆ, ಮತ್ತು ಅದೇ ರೀತಿ ಅಮೆರಿಕಾದಲ್ಲಿ ಒಂದು ಸಂಸ್ಥೆ, ಬಹುಶಃ ಎಕನಾಮಿಕ್ ಇಂಟೆಲಿಜೆನ್ಸ್ ಯೂನಿಟ್ ಅನ್ನೋ ಸಂಸ್ಥೆ, ಅದೆಲ್ಲ ಹೇಳ್ತಿದೆ ಭಾರತದಲ್ಲಿ ಡೆಮಾಕ್ರಸಿ ಇಂಡೆಕ್ಸ್ ಅನ್ನೋದು ಬಹಳ ಕೆಳಗೆ ಬಿದ್ದೋಗ್ಬಿಟ್ಟಿದೆ ಅಂತ ಹೇಳ್ತೆ. ಆ ಸ್ವೀಡನ್ನ ವೀಡಮ್ ಸಂಸ್ಥೆ ಹೇಳ್ತಾ ಇದೆ, ಇವತ್ತು ದೇಶದಲ್ಲಿರುವಂಥದ್ದು ಕೇವಲ ಎಲೆಕ್ಟ್ರಲ್ ಡೆಮಾಕ್ರಸಿ, ಕೇವಲ ಚುನಾ ಚುನಾವಣೆಗೆ ಮಾತ್ರ ಪ್ರಜಾಪ್ರಭುತ್ವ ಸೀಮಿತವಾಗಿದೆ, ಆದರೆ ಇರೋದು ನಿರಂಕುಶತ್ವ ನಿರಂಕುಶವಾದಂಥ ಪ್ರಭುತ್ವ ಇರೋದು, ಆಟೋಕ್ರಸಿ ಇದೆ ಅಂತ ಹೇಳ್ತಾ ಇದೆ. ಅದೇ ರೀತಿ ಯು ಎಸ್ನ ಒಂದು ಸಂಸ್ಥೆ ಹೇಳ್ತಾ ಇದೆ, ಇವತ್ತು ದೇಶದಲ್ಲಿರೋದು ಫ್ಲಾಡ್ ಡೆಮೋಕ್ರಸಿ, ದೋಷಪೂರ್ಣವಾದಂಥ ಡೆಮೋ ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವ ಹೆಸರಿಗೆ ಮಾತ್ರ ಇದೆ, ಸಂವಿಧಾನ ಹೆಸರಿಗೆ ಮಾತ್ರ ಇದೆ, ಆದರೆ ಜನರ ಹಕ್ಕುಗಳನ್ನು ನಿಧಾನವಾಗಿ ನಾವು ಕೊಲ್ತಾ ಇದ್ದೀವಿ, ಜನರಿಗೆ ಸ್ವಾತಂತ್ರ್ಯ ನಿಜ ಕೊಲ್ತಾ ಇದ್ದೀವಿ, ಸಮಾನತೆಯನ್ನು ಹೋಗ್ಲಾ ಅಸಮಾನತೆಯನ್ನು ತರುವಂಥ ಕೆಲಸ ಮಾಡ್ತಿದ್ದೀವಿ. ಅದು ಸಾಮಾಜಿಕ ಅಸಮಾನತೆ ಇರಬಹುದು ಅಥವಾ ಆರ್ಥಿಕ ಅಸಮಾನತೆ ಇರ್ಬೋದು, ಅದನ್ನು ತರುವಂಥ ಕೆಲಸ ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಪ್ರಜಾಪ್ರಭುತ್ವ ಅನ್ನೋದು ನಿಧಾನವಾಗಿ ಸ್ವಲ್ಪ ಸ್ವಲ್ಪವಾಗಿ ಇರೋಡಾಗ್ತಾ ಹೋಗ್ತಾ ಇದೆ. ಹಾಗಾಗಿ ಪ್ರಜಾಪ್ರಭುತ್ವನ ಉಳಿಸಬೇಕು ಅಂತಂತಂದರೆ ಮಾಧ್ಯಮ ಅನ್ನೋದು ಗಟ್ಟಿಯಾಗಿರಬೇಕು. ಇವತ್ತು ಮಾಧ್ಯಮದಲ್ಲೂ ಕೂಡ freedom press press freedom index ಇವತ್ತು ನಮ್ಮ ದೇಶದಲ್ಲಿ ನೂರ ಎಂಬತ್ತು ರಾಷ್ಟ್ರಗಳಲ್ಲಿ ನೂರ ಐವತ್ತೊಂಬತ್ತನೇ ಸ್ಥಾನ ಇದೆ ಅಂತ ಹೇಳ್ತಾರೆ. ವರ್ಷಕ್ಕಿಂತ ವರ್ಷಕ್ಕೆ ಅದು ಬೀಳ್ತಾನೆ ಇದೆ. ಇವತ್ತು ಯಾರಾದ್ರೂ ಪತ್ರಕರ್ತರು ದಿಟ್ಟವಾಗಿ ಸರ್ಕಾರನ ಪ್ರಶ್ನೆ ಮಾಡಿದ್ರೆ, ಅಧಿಕಾರಿಗಳಲ್ಲಿ ಅಧಿಕಾರದಲ್ಲಿರೋರನ್ನ ಪ್ರಶ್ನೆ ಮಾಡಿದ್ರೆ ಅವ್ರನ್ನ ಜೈಲಿಗೆ ಹಾಕುವಂಥ ಕೆಲಸ ಮಾಡ್ತಾರೆ, ಅವ್ರ ವಿರುದ್ಧ ಚಾರಿತ್ರ್ಯವಧೆ ಮಾಡೋದು, ಅವ್ರು I T cell ಮಾಡ್ಕೊಂಡ್ಬಿಟ್ಟಿರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ವಿರುದ್ಧ ಚಾರಿತ್ರ್ಯವಧೆ ಮಾಡೋದು, ಅವ್ರ ತೇಜೋವಧೆ ಮಾಡೋದು, ಅವ್ರ ಕ್ರೆಡಿಬಿಲಿಟಿ ಹಾಳು ಮಾಡುವಂಥ ಕೆಲಸ ಎಲ್ಲ ಮಾಡ್ತಿರ್ತಾರೆ. ಹಾಗಾಗಿ ಮಾಧ್ಯಮ ಗಟ್ಟಿಯಾಗಿದ್ದರೆ ನಾವು ಪ್ರಜಾಪ್ರಭುತ್ವವನ್ನು ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಆ ಮಾಧ್ಯಮನ ಗಟ್ಟಿ ಮಾಡಬೇಕಾದಂಥ ಕೆಲಸ ಇವತ್ತು ಅತಿ ತುರ್ತಾಗಿ ಆಗಬೇಕಾಗಿದೆ. ಇವತ್ತು ಹರೀಶ್ ಕುಮಾರ್ ಕುಗ್ವೆ ಅವ್ರು ಮಾತನಾಡ್ತಾ ಹೇಳ್ತಾ ಇದ್ರು, ಸೈದ್ಧಾಂತಿಕವಾಗಿ ಬದ್ಧತೆ ಇರುವಂಥ ರಾಜಕಾರಣಿಗಳು ನಮಗೆ ಮರುಭೂಮಿಯಲ್ಲಿ ಓ ಎಸ್ ಎಕ್ಸ್ ಓ ಎಸ್ ಎಸ್ ಸಿಗ್ದ ಹಾಗೆ ಅಂತ. ಆದರೆ ಅದಕ್ಕಿಂತ ಹೆಚ್ಚಾಗಿ ಇವತ್ತು ಮಾಧ್ಯಮದಲ್ಲಿ ತಮ್ಮ ಕರ್ತವ್ಯನ ಸರಿಯಾಗಿ ಮಾಡುವಂಥವ್ರು, ಅಧಿಕಾರದಲ್ಲಿರೋರನ್ನ ಪ್ರಶ್ನೆ ಮಾಡುವಂಥವ್ರು, ಸತ್ಯನ ಹೊರಗಿಡುವಂಥವ್ರು, ಮತ್ತು ದೇಶದಲ್ಲಿ ಕೋಮುವಾದನ ಬಿತ್ತುವಂಥ ಕೆಲಸದ ವಿರುದ್ಧವಾಗಿ ಪ್ರಶ್ನೆ ಮಾಡುವಂಥ ಮಾಧ್ಯಮಗಳು ಇರೋದು ನಮಗೆ ಇವತ್ತು ಮರುಭೂಮಿನಲ್ಲಿ ಓ ಎಸ್ ಸಿಕ್ಕಂಗೆ ಆಗ್ತಾ ಇದೆ. ಇವತ್ತು ನಿಜವಾಗ್ಲೂ ಆನೆಸ್ಟಾಗಿ, ಪ್ರಾಮಾಣಿಕವಾಗಿ ಸಮಾಜದ ಬಗ್ಗೆ ಚಿಂತನೆ ಇಟ್ಕೊಂಡು ಕೆಲಸ ಮಾಡುವಂಥ ಮಾಧ್ಯಮಗಳು ಭಾಳ ಕಮ್ಮಿ ಆಗೋಗ್ಬಿಟ್ಟಿವೆ. ಯಾವುದೇ ಮುಖ್ಯವಾಹಿನಿ ಮಾಧ್ಯಮಗಳು ಇವತ್ತು ಆ ಕೆಲಸ ಮಾಡ್ತಿಲ್ಲ. ಆದರೆ ಇನ್ನೊಂದು ಒಳ್ಳೆ ಬೆಳವಣಿಗೆ ಏನಪ್ಪ ಅಂತಂತಂದರೆ, ಈ ಮುಖ್ಯವಾಹಿನಿಲಿರುವಂಥ ಮಾಧ್ಯಮಗಳ ಬಗ್ಗೆ ವಿಶ್ವಾಸಾರ್ಹತೆಯನ್ನು ಕಳ್ಕೊಳ್ತಾ ಇದ್ದಾವೆ ಜನ. ಇವತ್ತು ಅದನ್ನು ನಂಬೋದನ್ನು ಬಿಟ್ಬಿಟ್ಟಿದ್ದಾರೆ. ಇವತ್ತು ಮಾತನಾಡ್ಬೇಕಾದ್ರೆ ಎಷ್ಟೋ ಜನ ತಮ್ಮ ಫ್ರಸ್ಟ್ರೇಷನ್ನ ಹೇಳ್ತಾ ಇದ್ರು, ಸೊ ಬರೀ ಪ್ರಚಾರ ಮಾಡ್ತಾರೆ ಅಂತ ಹೇಳಿ. ಇವತ್ತು ಮಾಧ್ಯಮಗಳು ಕೇವಲ ಆಡಳಿತ ಸರ್ಕಾರದ ಪರವಾಗಿ ಪ್ರಚಾರ ಮಾಡೋಕ್ಕೆ ಮಾತ್ರ ಸೀಮಿತ ಆಗಿದೆ ಅಂತ ಹೇಳಿ ಎಷ್ಟೋ ಜನ ಅರ್ಥ ಮಾಡ್ಕೊಳ್ತಿದ್ದಾರೆ. ಹಾಗಾಗಿ ಈ ಮುಖ್ಯ ವಾಹಿನಿಲಿರುವಂಥ ಮಾಧ್ಯಮಗಳ ಬಗ್ಗೆ ಜನಕ್ಕೆ ವಿಶ್ವಾಸಾರ್ಹತೆ ಹುಟ್ಟೋಗ್ಬಿಟ್ಟಿದೆ. ಇಂಥ ಸಂದರ್ಭದಲ್ಲಿ ಜನರ ದನಿಯಾಗಿ ಕೆಲಸ ಮಾಡುವಂಥ ಮಾಧ್ಯಮಗಳು ಅವು ಪಾಪ ಇವತ್ತು ಮುಖ್ಯವಾಹಿನಿಯಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಗದೇ ಇರ್ಬೋದು, ಯಾಕೆಂದರೆ ಸರ್ಕಾರಗಳು ಅವನ್ನ ಕಟ್ಟಿಡುವಂಥ ಕೆಲಸ ಮಾಡ್ತವೆ. ಹಾಗಾಗಿ ಅವು ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳನ್ನು ಎಕ್ಸ್ಪ್ಲೋರ್ ಮಾಡಿ ಕೆಲಸ ಮಾಡಬೇಕಾಗಿದೆ. ಇವತ್ತು ಹರ್ಷಕುಮಾರ್ ಕುಗ್ವೆ ಅವರು ಇರ್ಬೋದು, ದಿನೇಶ್ ಕುಮಾರ್ ಇರ್ಬೋದು, ಅವ್ರ ತಂಡ ಇರ್ಬೋದು, ಅವರೆಲ್ಲ ಇವತ್ತು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ನಲ್ಲಿ ಇವತ್ತು ಸ್ವತಂತ್ರ ಸ್ವತಂತ್ರವಾಗಿ ಪತ್ರಿಕಾ ಪತ್ರಿಕೋದ್ಯಮನ ಮಾಡಬೇಕು, ಪತ್ರಿಕಾ ಧರ್ಮ ಉಳಿಸಬೇಕು ಅಂತ ಕೆಲಸ ಮಾಡ್ತಿದ್ದಾರೆ. ಹರ್ಷಕುಮಾರ್ ಕುಗ್ವೆ ಅವರು ಮಾತನಾಡ್ತಾ ಹೇಳಿದ್ರು, ನಾನು ಮೂರು ವರ್ಷಗಳಿಂದ ನನ್ನ ಪರಿಚಯ ಅವ್ರಿಗೆ ಅಂತ ಹೇಳಿ. ಹೌದು, ನನಗೆ ಮೂರು ವರ್ಷಗಳಿಂದ ಪರಿಚಯ. ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನಾನು ಅವ್ರನ್ನ ಭೇಟಿ ಮಾಡಿದ್ದು. ಅದಕ್ಕಿಂತ ಮುಂಚೆನೇ ನಾನು ಅವರು ಪೀಪಲ್ ಟಿ ವಿಲಿ ಕೆಲಸ ಮಾಡ್ತಿದ್ರು ಇಬ್ಬರು, ದಿನೇಶ್ ಕುಮಾರ್ ಅವರು ಮತ್ತು ಹರ್ಷಕುಮಾರ್ ಕುಗ್ವೆ ಅವರು. ಸೊ ಡಿ ಪೀಪಲ್ ಟಿ ವಿಲಿ ಕೆಲಸ ಮಾಡ್ತಿದ್ದಾಗ ಪೀಪಲ್ ಟಿ ವಿ ಮಾಡ್ತಿದ್ದಂಥ ಕೆಲಸ ನಾನು ನೋಡ್ತಾ ಇದ್ದೆ. ಅವ್ರು ಹೇಗೆ ಪ್ರಗತಿ ಪರವಾಗಿ, ಜಾತ್ಯತೀತತೆಯಿಂದ ಮತ್ತು ಸಂವಿಧಾನದ ಪರವಾಗಿ ಕೆಲಸ ಮಾಡ್ತಿದ್ರು, ಜನ ಆಶಯಗಳಿಗೋಸ್ಕರ ಕೆಲಸ ಮಾಡ್ತಿದ್ರು ಅನ್ನೋದನ್ನು ನೋಡ್ತಿದ್ದೆ. ಸೊ ಹಾಗಾಗಿ ಅವ್ರ ಕೆಲಸದ ಬಗ್ಗೆ ನನಗೆ ಮೆಚ್ಚುಗೆ ಇತ್ತು. ನಂತರ ಚುನಾವಣೆಯಲ್ಲಿ ನಾನು ಅವ್ರನ್ನ ಭೇಟಿ ಮಾಡಿದೆ ಮತ್ತು ಅವ್ರ ಕೆಲಸದ ಬಗ್ಗೆ ನಾನು ಮೆಚ್ಚುಗೆನೂ ವ್ಯಕ್ತಪಡಿಸಿದ್ದೆ. ಈಗ ಪೀಪಲ್ ಟಿ ವಿಯಿಂದ ಹೊರಬಂದು ಈಗ ಅವರೇ ಕನ್ನಡ ಪ್ಲಾನೆಟ್ನ ಶುರು ಮಾಡಿ ಇವತ್ತು ಒಂದು ವರ್ಷಗಳ ಪೂರೈಕೆ ಕೂಡ ಪೂರ ಪೂರೈಕೆ ಕೂಡ ಮಾಡಿದ್ದಾರೆ. ಭಾಳ ಸಂತೋಷವಾದಂಥ ವಿಚಾರ. ಇಂಥ ಒಂದು ಇಂಡಿಪೆಂಡೆಂಟ್ ಮೀಡಿಯಾಗಳಿದ್ದರೆ ಮಾತ್ರ ನಮ್ಮ ಪ್ರಜಾಪ್ರಭುತ್ವ ನಾವು ಉಳಿಸೋದಕ್ಕೆ ಸಾಧ್ಯ, ಸಂವಿಧಾನ ಆಶಯಗಳನ್ನು ಉಳಿಸೋದಕ್ಕೆ ಸಾಧ್ಯ. ಇವತ್ತು ಪ್ರ ರಾಜಕೀಯ ಪಕ್ಷಗಳೇನು ಅವು ಮಾಧ್ಯಮಗಳನ್ನು ಪೋಷಣೆ ಮಾಡಬೇಕಾಗಿಲ್ಲ. ಮಾಧ್ಯಮಗಳಿಂದ ಪತ್ರಿಕಾ ಪತ್ರಿಕೆಯವರು ರಾಜಕೀಯ ಪಕ್ಷದವರು ದೂರವಾಗೇ ಇರಬೇಕು. ಅವ್ರ ಮಧ್ಯೆ ಕೇವಲ ಪ್ರೊಫೆಷನಲ್ ರಿಲೇಷನ್ಶಿಪ್ ಮಾತ್ರನೇ ಇರಬೇಕು. ಬಟ್ ಇವತ್ತು ನಾವು ಎಕ್ಸ್ಟ್ರಾರ್ಡಿನರಿ ಸಿಚುವೇಷನ್ ಇದ್ದೀವಿ. Extraordinary situation requires extraordinary measures. So ಯಾರು ರಾಜಕೀಯ ಪಕ್ಷಗಳು ಸಂವಿಧಾನ ಉಳಿಸಬೇಕು ಅಂತ ಬಯಸ್ತವೆ ಅಂಥ ಪಕ್ಷಗಳು ಈ ರೀತಿ ಇಂಡಿಪೆಂಡೆಂಟಾಗಿ ಕೆಲಸ ಮಾಡುವಂತಹ, ದಿಟ್ಟವಾಗಿ ಕೆಲಸ ಮಾಡುವಂಥ ಮಾಧ್ಯಮಗಳಿಗೆ ಸಪೋರ್ಟ್ ಮಾಡುವಂಥ ಕೆಲಸ ಮಾಡಬೇಕು. ಆ ಕೆಲಸ ಮಾಡಿದಾಗ ಮಾತ್ರ ಪ್ರಜಾಪ್ರಭುತ್ವ ಉಳಿಸು ಉಳಿಯೋದಕ್ಕೆ ಸಾಧ್ಯ. ಯಾಕೆ ಅಂತಂದರೆ ಒಂದು ದಿಟ್ಟವಾದಂಥ ಸ್ವತಂತ್ರವಾದಂಥ ಒಂದು ಪತ್ರಿಕೆ ಮಾಧ್ಯಮ ಕೆಲಸ ಮಾಡ್ತಿದೆ ಅಂತಂದರೆ ಅದರಿಂದ ಹೆಚ್ಚು ಅನುಕೂಲ ಆಗೋದು ವಿರೋಧ ಪಕ್ಷಗಳಿಗೆ. ಹಾಗಾಗಿ ವಿರೋಧ ಪಕ್ಷಗಳು ಕೂಡ, ರಾಜಕೀಯ ಪಕ್ಷಗಳು ಕೂಡ ಯಾರು ಆಡಳಿತ ಪಕ್ಷದ ತಪ್ಪುಗಳನ್ನು ಹೊರಗೆಡಬೇಕು, ಆಡಳಿತ ಪಕ್ಷದ ಬಂಡವಾಳನ ಹೊರಗೆ ತರಬೇಕು ಅಂತ ಬಯಸ್ತಾರೋ ಅಂಥವ್ರು ಇಂಥ ಇಂಡಿಪೆಂಡೆಂಟ್ ಜರ್ನಲಿಸಮ್ಗೆ ನಾವು ಸಪೋರ್ಟ್ ಮಾಡಬೇಕಾದಂಥ ಕೆಲಸ ಇದೆ, ಮಾಡಬೇಕು. ಆದರೆ ಆ ಕೆಲಸ ನಾವು ಮಾಡ್ತಿಲ್ಲ. ನಮ್ಮ ಪಕ್ಷ ಕೂಡ ಸೇರಿದಾಗೆ ನಾವು ಅದನ್ನು ಮಾಡ್ತಿಲ್ಲ ಅನ್ನೋ ಒಂದು ಬೇಸರ ನನಗಿದೆ. ನಾನು ಪಕ್ಷದ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಅವ ಬೇಕಾದ ಸಲ ಹೇಳ್ತಿರ್ತೀನಿ, ನಾವು ಮೇನ್ ಸ್ಟ್ರೀಮ್ ಮೀಡಿಯಾಸ್ ಬಗ್ಗೆ ಹೆಚ್ಚು ನೆಚ್ಕೊಳ್ಬಾರ್ದು. ಅವ್ರು ಏನೇ ಮಾಡಿದ್ರು ಕೂಡ ಅವರು ಆಡಳಿತ ಸರ್ಕಾರದ ಪರವಾಗಿರ್ತಾರೆ, ಕೇಂದ್ರ ಸರ್ಕಾರದ ಪರವಾಗಿರ್ತಾರೆ. ಅವ್ರಿಗೆ ಪತ್ರಿಕೆ ಧರ್ಮಕ್ಕಿಂತ ಹೆಚ್ಚಾಗಿ ತಮ್ಮ ಒಂದು ವ್ಯಾಪಾರ ಮಾಡ್ಕೊಳ್ಳೋದು ಮಾತ್ರ ಮುಖ್ಯ ಆಗಿರುತ್ತೆ. ಹಾಗಾಗಿ ನಾವು ಪರ್ಯಾಯವಾದಂಥ ಮೀಡಿಯಾಗಳನ್ನು ಹುಟ್ಟಾಕಬೇಕು, ಅವ್ರಿಗೆ ಸಪೋರ್ಟ್ ಮಾಡಿಕೊಡ್ಬೇಕು ಅಂತ ಹೇಳ್ತಿರ್ತೀನಿ. ಪಕ್ಷದವ್ರು ಕೆಲವ್ರು ಕೇಳ್ತಾರೆ, ಕೆಲವ್ರು ಕೇಳ ಬಹಳಷ್ಟು ಜನ ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ. ಹಾಗಾಗಿ ಈ ರೀತಿ ಇಂಡಿಪೆಂಡೆಂಟ್ ಜರ್ನಲಿಸಮ್ಗೆ ನಾವು ಎಷ್ಟು ಸಪೋರ್ಟ್ ಕೊಡಬೇಕಾಗಿತ್ತೋ, ಎಷ್ಟು ಬೆಂಬಲ ಸಹಕಾರ ಕೊಡಬೇಕಾಗಿತ್ತೋ ಆ ಸಹಕಾರ ನಮ್ಮಿಂದ ಸಿಗ್ತಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಹೆಚ್ಚು ಜನ ಅದನ್ನು ಅರ್ಥ ಮಾಡಿಕೊಂಡು ಈ ರೀತಿ ಇಂಡಿಪೆಂಡೆಂಟ್ ಜರ್ನಲಿಸಮ್ಗೆ ನಾವು ಸಪೋರ್ಟ್ ಮಾಡುವಂಥ ಕೆಲಸ ಮಾಡಬೇಕು. ಬಟ್ ರಾಜಕೀಯ ಪಕ್ಷಗಳನ್ನೇ ನೆಚ್ಕೊಂಡು ಅವರು ಮಾಡೋಕ್ಕಾಗೋದಿಲ್ಲ. ಅದಕ್ಕಿಂತ ಹೆಚ್ಚು ಅದಕ್ಕಿಂತ ಮುಖ್ಯವಾಗಿ ಅವ್ರು ಏನು ಮಾಡಬೇಕು ಅಂತಂದರೆ, ಸಮಾಜದಲ್ಲಿ ಸಾಮಾನ್ಯ ಜನರು, ಪ್ರಜೆಗಳೇನಿದ್ದಾರೆ ಅವ್ರಿಗೆ ನಾವು ಈ ಸಂವಿಧಾನದ ಮಹತ್ವ, ಈ ಜಾತ್ಯತೀತತೆ ಮಹತ್ವ, ಧರ್ಮನಿರಪೇಕ್ಷತೆಯ ಮಹತ್ವ ಇದನ್ನು ತಿಳಿಸ್ಕೊಡ್ಬೇಕು. ಯಾತಕ್ಕೆ ಸಂವಿಧಾನ ನಮಗೆ ಮುಖ್ಯ, ಸಂವಿಧಾನದ ಆಶಯಗಳು ಯಾಕೆ ಮುಖ್ಯ, ಇವತ್ತು ಸಂವಿಧಾನನ ಹೇಗೆ ಸ್ವಲ್ಪ ಸ್ವಲ್ಪವಾಗಿ ಕೊಲೆ ಮಾಡುವಂಥ ಕೆಲಸ ನಡೀತಿದೆ, ಪ್ರಜಾಪ್ರಭುತ್ವನ ಕೊಲ್ಲುವಂಥ ಕೆಲಸ ಆಗ್ತಿದೆ, ಅದನ್ನು ಜನರಿಗೆ ಮನದಟ್ಟು ಮಾಡಿಕೊಡುವಂಥ ಕೆಲಸ ಮಾಡಬೇಕಾಗತ್ತೆ. ಅದು ಜನರಿಗೆ ತಾವೇ ಅರ್ಥ ಆದಾಗ ಅವರೇ ಇಂಥ ಮಾಧ್ಯಮಗಳಿಗೆ ಬೆಂಬಲ ಕೊಡ್ತಾರೆ. ಆಗ ಇಂಥ ಮಾಧ್ಯಮಗಳ ಬೆಂಬಲ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ನಮ್ಮಂಥ ರಾಜಕೀಯ ಪಕ್ಷಗಳಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗಾಗಿ ನಾವೆಲ್ಲರೂ ಸೂರು ಸೇರಿ ಸಮಾಜದಲ್ಲಿರುವಂಥ ಪ್ರಜೆಗಳಿಗೆ, ನಾಗರಿಕರಿಗೆ ಅದರ ತಿಳಿವನ್ನು ತಿಳುವಳಿಕೆಯನ್ನು ಕೊಡುವಂಥ ಕೆಲಸ ಮಾಡಬೇಕು. ಕುಗ್ವೆ ಅವರು ಹೇಳ್ತಿದ್ರು, ಯಾವುದೋ ಒಂದು ಊರಿನಲ್ಲಿ ಶಿರ್ಸಿಲೋ ಎಲ್ಲೋ ಅವರು ರಸ್ತೆ ಆಗದೆ ಇರೋದನ್ನು ತೋರಿಸಿದಾಗ ಅದನ್ನು ಅಧಿಕಾರದಲ್ಲಿರೋರು ನೋಡಿ ಗಮನಿಸಿ ಅದಕ್ಕೆ ರಸ್ತೆ ಮಾಡಿಕೊಟ್ರು. ಹಾಗಾಗಿ ಒಂದು ಸಣ್ಣ ದನಿ ಕೂಡ ಎಷ್ಟು ಇಂಪ್ಯಾಕ್ಟ್ ಮಾಡಬಲ್ಲದು ಅನ್ನೋದನ್ನು ಹೇಳ್ತಾ ಇದ್ರು. ಅಫ್ಕೋರ್ಸ್ ರಸ್ತೆ ಮಾಡುವಂಥದ್ದು, ಸು ಮೂಲಭೂತ ಸೌಕರ್ಯಗಳನ್ನು ಕಳಿಸ್ಕೊಡೋದು ಅದೆಲ್ಲ ಮಾಡ್ತಿರ್ತಾರೆ. ಬಟ್ ಅದಕ್ಕಿಂತ ಹೆಚ್ಚಾಗಿ ನಾವು ಈ ಒಂದು ಪ್ರಗತಿಪರವಾದಂಥ ಸಿದ್ಧಾಂತನ, ಸಂವಿಧಾನದ ಪರವಾದಂಥ ಸಿದ್ಧಾಂತನ ಜನರಿಗೆ ತಲೆ ತುಂಬುವಂಥ ಕೆಲಸ ಮಾಡಬೇಕು. ಯಾವುದೋ ಬೌದ್ಧ ಧರ್ಮದ ಬಗ್ಗೆ ಒಂದು ಕಾರ್ಯಕ್ರಮನ ಅವರು ಮಾಡ್ತಾಯಿದ್ರು, ಬೌ ಕರ್ನಾಟಕದಲ್ಲಿ ಬೌದ್ಧ ಧರ್ಮ ಹೇಗೆ ಅಂತೇಳಿ. ಆ ರೀತಿ ಜನರಿಗೆ ಈ ಸಿದ್ಧಾಂತದ ಬಗ್ಗೆ ಅರ್ಥ ಮಾಡಿಕೊಡುವಂಥದ್ದು, ಅರಿವು ಮಾಡಿಕೊಡುವಂಥ ಕಾರ್ಯಕ್ರಮಗಳನ್ನು ಮಾಡಬೇಕು. ನಮ್ಮ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ತಿಳಿಸ್ಕೊಡ್ಬೇಕು, ಸಂವಿಧಾನ ಹೇಗಾಯಿತು ಅಂತ ತಿಳಿಸ್ಕೊಡ್ಬೇಕು. ಸಂವಿಧಾನ ಅನ್ನೋದಿದೆಯಲ್ಲ, ಅದು ಪ್ರಜಾಪ್ರಭುತ್ವ ಅನ್ನೋದಿಲ್ಲ, it's a very fragile thing. ಅದು ಯಾವಾಗ ಪ್ರಜಾಪ್ರಭುತ್ವ ಬಿದ್ದೋಗುತ್ತೋ ಹೇಳೋದಕ್ಕೆ ಬರೋದಿಲ್ಲ. ಇವತ್ತು ಹತ್ತು ವರ್ಷಗಳ ಹಿಂದೆ ಮಾಧ್ಯಮ ಇಷ್ಟರ ಮಟ್ಟಿಗೆ ಅಧಿಕಾರದ ಮುಂದೆ ಇದು ಶರಣಾಗತಿ ಆಗೋಗ್ಬಿಡುತ್ತೆ ಅನ್ನೋದನ್ನು ಯಾರು ಕೂಡ ಯೋಚನೆ ಮಾಡಲ್ಲ. ಯಾಕೆಂದರೆ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಇದೇ ಮಾಧ್ಯಮಗಳು ನಮ್ಮ ಭ್ರಷ್ಟಾಚಾರ ಆಗಿನ ಕಾಂಗ್ರೆಸ್ ಸರ್ಕಾರ ಇತ್ತು, ಯು ಪಿ ಎ ಸರ್ಕಾರ ಇತ್ತು, ಭ್ರಷ್ಟಾಚಾರ ಆಗಿತ್ತೋ ಇಲ್ವೋ ಅದು ಬೇರೆ ವಿಷಯ. ಆದರೆ ಆ ಭ್ರಷ್ಟಾಚಾರ ನಡೀತಿದೆ ಅಂತೇಳಿ ಎಷ್ಟು ಬ ದೊಡ್ಡ ಮಟ್ಟದಲ್ಲಿ ದನಿ ಎತ್ತುತ್ತಾ ಇದ್ವು. ಮತ್ತು ಆಗ ಅಣ್ಣಾ ಆಂದೋಲನ ನಡೀತು, ಆ ಆಂದೋಲನ ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದು ತಪ್ಪು ಅದು ಕೂಡ ಬೇರೆ ವಿಷಯ. ಬಟ್ ಆ ಆಂದೋಲನಕ್ಕೆ ಜನರ ಪರವಾಗಿದೆ ಅಂತ ಹೇಳಿ ಅದಕ್ಕೆಷ್ಟು ಪ್ರಚಾರ ಕೊಟ್ಟರು. ಸೊ ಅಷ್ಟೆಲ್ಲ ಸರ್ಕಾರದ ವಿರುದ್ಧ, ಅಧಿಕಾರದಲ್ಲಿ ವಿರುದ್ಧಂಥ ವಿರುದ್ಧ ಮಾತನಾಡ್ತಿದ್ದಂಥ ಮಾಧ್ಯಮಗಳು ಇಷ್ಟು ಬೇಗ ಇಷ್ಟೊಂದು ಸುಲಭವಾಗಿ ಸರೆಂಡರ್ ಆಗ್ತವೆ ಅಂತ ಯಾರು ಕೂಡ ಅಂದ್ಕೊಂಡಿರಲ್ಲ. ಬಟ್ ಆ ಮಾಧ್ಯಮ ಮಾತ್ರ ಅಲ್ಲ, ಅದೇ ರೀತಿ ಇವತ್ತು ಇಷ್ಟೊಂದು ಡೆಮೋಕ್ರೆಟಿಕ್ ಇನ್ಸ್ಟಿಟ್ಯೂಷನ್ಸ್ಗಳು ಕೂಡ ಇವತ್ತು ಕೇಂದ್ರ ಸರ್ಕಾರದ ಕಪಿಮುಷ್ಟಿಗೆ ಸಿಲುಕಾಕೊಂಡ್ಬಿಟ್ಟಿವೆ. ಅದು ಜುಡಿಷರಿ ಇರಬಹುದು, ತನಿಖಾ ಸಂಸ್ಥೆಗಳಿರಬಹುದು, ಸ್ಟ್ಯಾಟಿಸ್ಟಿಕ್ ಸಂಸ್ಥೆಗಳಿರ್ಬೋದು, ಹೀಗೆ ಎಲ್ಲನೂ ಕೂಡ ಡೆಮೋಕ್ರೆಟಿಕ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಕೂಡ ಇವತ್ತು ಸಂಪೂರ್ಣ ಸ್ವತಂತ್ರದಿಂದ ಸ್ವಾತಂತ್ರ್ಯದಿಂದ ಕೆಲಸ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಮೋದಿ ಸರ್ಕಾರ ಏನು ಹೇಳುತ್ತೋ ಅದನ್ನು ಮಾತ್ರ ಅವ್ರು ಮಾಡುವಂಥ ಕೆಲಸ ಆಗ್ತಿದೆ. ಆ ರೀತಿ ಆದಾಗ ಪ್ರಜಾಪ್ರಭುತ್ವ ಹಾಳಾಗೋಗ್ಬಿಡುತ್ತೆ. ಅದನ್ನು ಎಲ್ಲ ಅಧ್ಯಯನ ಸಂಸ್ಥೆಗಳು ಕೂಡ ಹೇಳಿದ್ದಾರೆ. ಎಲ್ಲ ಸಂಸ್ಥೆಗಳು ಎರಡಾಗ್ತಿರುವಂಥ ಸಂದರ್ಭದಲ್ಲಿ ಮಾಧ್ಯಮ ಒಂದು ಗಟ್ಟಿಯಾಗಿ ನಿಲ್ಲಬೇಕು. ಅದಾಗಬೇಕು ಅಂತಂತಂದರೆ ರಾಜಕೀಯ ಪಕ್ಷಗಳು ಕೂಡ ಬೆಂಬಲ ಕೊಡಬೇಕು, ಜನರು ಕೂಡ ಸಂವಿಧಾನದ ಬಗ್ಗೆ ತಿಳ್ಕೊಂಡು ಇಂಥ ಮಾಧ್ಯಮಗಳಿಗೆ ಇಂಡಿಪೆಂಡೆಂಟಾಗಿ ಸ್ವತಂತ್ರವಾಗಿ ದಿಟ್ಟವಾಗಿ ಕೆಲಸ ಮಾಡುವಂಥ ಮಾಧ್ಯಮಗಳಿಗೆ ಬೆಂಬಲ ಕೊಡಬೇಕು ಅನ್ನೋದನ್ನು ಅವರು ಕೂಡ ತಿಳ್ಕೊಳ್ಬೇಕು. ಮತ್ತು ನಾವು ಕೂಡ ಜನರಿಗೆ ಅರಿವು ಮೂಡಿಸುವಂಥ ಕೆಲಸ ಮಾಡಬೇಕು ಸಂವಿಧಾನ ಆಶಯಗಳ ಬಗ್ಗೆ. ಆ ಕೆಲಸನ ನಮ್ಮ Kannada Planet ಅವ್ರ ಮಾಧ್ಯಮದವ್ರು ಮಾಡ್ತಿದ್ದಾರೆ ಒಂದು ವರ್ಷದಿಂದ. ಇದು ಬರೀ ಒಂದು ವರ್ಷ ಮಾತ್ರ ಅಲ್ಲ, ಈ ರೀತಿ ವರ್ಷ ಪೂರೈಕೆ ಮಾಡುವಂಥ ಸಂಭ್ರಮಾಚರಣೆಗಳನ್ನ ಹಲವಾರು ವರ್ಷಗಳು ಇದೇ ರೀತಿ ಮಾಡಲಿ. ಇವತ್ತು ಸಣ್ಣ ದನಿಯಾಗಿ ಕೆಲಸ ಮಾಡ್ತಿರುವಂಥದ್ದು ದೊಡ್ಡ ದನಿಯಾಗಲಿ, ಇಡೀ ರಾಜ್ಯದಾಗ್ಲಕ್ಕೂ ದೇಶದಾಗ್ಲಕ್ಕೂ ಇವ್ರ ದನಿ ರೀಚ್ ಆಗಲಿ ಅಂತ ಹೇಳಿ ನಾನು ಆಶಯನ ವ್ಯಕ್ತಪಡಿಸ್ತಾ ಇದ್ದೇನೆ. ಮತ್ತು ಈಗಾಗಲೇ ಹೇಳಿದಾಗ ಹರ್ಷಕುಮಾರ್ ಕುಗ್ವೆ ಇರ್ಬೋದು, ದಿನೇಶ್ ಕುಮಾರ್ ಇರ್ಬೋದು, ಅವರೆಲ್ಲರೂ ಕೂಡ ಬರೀ ಅದನ್ನು ಒಂದು ಪ್ರೊಫೆಷನ್ ವೃತ್ತಿ ಅಂತ ಪಡ್ ಮಾಡ್ತಿಲ್ಲ, ಬದಲಾಗಿ ಅವ್ರು ನಂಬಿಕೊಂಡಿರುವಂಥ ಮೌಲ್ಯಗಳು, ತತ್ವಗಳು ಅದಕ್ಕೆ ಪೂರಕವಾಗಿ ಕೆಲಸನ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಬಹಳಷ್ಟು ಜನ ಕೈ ಜೋಡಿಸಿದ್ದಾರೆ. ಸುಚಿ ಅಂತ ಹೇಳಿ ಒಬ್ಬರು, ಅವರು ನನಗೆ ಸಾಮಾಜಿಕ ಮೀಡಿಯಾದಲ್ಲೇ ಪರಿಚಯ ಆಗಿದ್ದು, ಅವ್ರದ್ದು ಕೂಡ ಯಾವಾಗಲೂ ಕೂಡ ಹಿಂದುತ್ವದ ವಿರುದ್ಧ ಮಾತನಾಡುವಂಥದ್ದು, ಜಾತ್ಯತೀತ ಪರವಾಗಿ ಮಾತನಾಡ್ತಿರುವಂಥದ್ದು ಅದನ್ನು ನೋಡ್ತಿದ್ದೆ. ಸೊ ಹಾಗಾಗಿ ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆಗಿದ್ದು, ಅವರು ಹರ್ಷಕುಮಾರ್ ಕುಗ್ವೆ ಅವ್ರನ್ನ ಕರ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಆಹ್ವಾನ ಕೊಟ್ಟರು. ಇವತ್ತು ನನ್ನನ್ನು ಇಲ್ಲಿಗೆ ಆಹ್ವಾನ ಮಾಡಿ ನಿಮ್ಮಗಳ ಜೊತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ನಾನು ವಂದಿಸಿ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ Kannada Planet ಮಾಧ್ಯಮದವರಿಗೆ ಅಂತ ಹೇಳಿ ಶುಭಾಶಯವನ್ನು ತಿಳಿಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.